ಬಿಸ್ನೆಸ್ ಮಾಡ್ತಿದಾರಂತೆ, ಅದರಲ್ಲಿ ಇಂಪ್ರೂವ್ಮೆಂಟ್ ಆಗೋಂಗಿದ್ರೆ ಆಶೀರ್ವಾದ ಮಾಡಿ ಬಲಕ್ ಕೊಡು, ಇಲ್ಲ ನಿಧಾನ ಆಗಿದ್ರೆ ಎಡ್ಕೊಡ್ತಾಯೆ. ನೀನ್ ನಂಬಿ ಬಂದವ್ರೆ ಅವ್ರ ಪ್ರಸಾದ ಕೊಡ್ಬೇಕು ನೀನು. ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ಶ್ರೀ ಕ್ಷೇತ್ರ ಒಂದು ಪುಟ್ಟ ಗ್ರಾಮದಲ್ಲಿ ನೆಲೆಸಿರುವಂಥ ಭದ್ರಕಾಳಿ ಸಮೇತವಾಗಿ, ಶ್ರೀಚಕ್ರ ಸಮೇತವಾಗಿ, ಮುಖಂಡೇಶ್ವರ ಸಮೇತವಾಗಿ ನೆಲೆಸಿರುವಂಥ ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಶಿವಶಕ್ತಿ ಮಿಲನ ಆಗಿರುವಂಥ ಒಂದು ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಅಮ್ಮನವರ ಶಕ್ತಿ ಮತ್ತು ಶಿವನ ಶಕ್ತಿ ಬಹಳಷ್ಟು ಅದ್ಭುತವಾಗಿರುವಂಥ ಒಂದು ಪುಣ್ಯಕ್ಷೇತ್ರ ಅಂತ ಹೇಳ್ಬೋದು. ಈ ಕ್ಷೇತ್ರದಲ್ಲಿ ವಿಶೇಷತೆ ಮತ್ತು ಅಮ್ಮನವರ ಒಂದು ಸಂಕಲ್ಪ, ಅಮ್ಮನವರ ಒಂದು ಪವಾಡ ಅಂತ ಹೇಳ್ತಂದ್ರೆ ಒಂದು ದಿನ ಸಾಲಲ್ಲ. ಯಾಕಂದ್ರೆ ಅಮ್ಮನವರಿಗೆ ಅದ್ಭುತವಾದ ಶಕ್ತಿ ಇರುವಂಥದ್ದು. ಸಾಲಿಗ್ರಾಮದಲ್ಲಿ ಮಾಡಿರುವಂಥ ಅಮ್ಮನವರ ಒಂದು ಶಿಲೆ, ಮತ್ತೆ ಇಲ್ಲೇ ಸಿಕ್ಕಿರುವಂಥ ಶಿವಲಿಂಗನ ಸಹ ಅಮ್ಮನ ಗರ್ಭದ ಗುಡಿಯಲ್ಲಿ ಅಮ್ಮನ ಮುಂಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿ ಒಂದೇ ಜಾಗದಲ್ಲಿ ತಂದೆ ತಾಯಿ ನೋಡುವಂಥ ಒಂದು ಒಳ್ಳೆ ಅವಕಾಶ ನಿಮಗೆ. ಯಾಕಂದ್ರೆ ಸಾಮಾನ್ಯವಾಗಿ ಬಲಭಾಗದಲ್ಲಿ ಶಿವನನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ, ಇಲ್ಲಾಂದ್ರೆ ಆ ಪಕ್ಕದಲ್ಲಿ ಪ್ರತಿಷ್ಠಾಪನೆ ಮಾಡಿದ. ಆದರೆ ಈ ಕ್ಷೇತ್ರದಲ್ಲಿ ಆ ಶಿವನ ಮತ್ತೆ ಅಮ್ಮನವರ ಮುಂದೆ ಸ್ಥಾಪನೆ ಮಾಡಿರುವಂಥದ್ದು ವಿಶೇಷ. ಶ್ರೀಚಕ್ರ ಸಮೇತ ಶಿವ ಶಕ್ತಿ ಇರುವಂತ ಜಾಗದಲ್ಲಿ ಬಹಳಷ್ಟು ಶಕ್ತಿ ಇರುವಂಥದ್ದು ಈ ಕ್ಷೇತ್ರದಲ್ಲಿ. ಆದಷ್ಟು ಬೇಗ ಕಲ್ಯಾಣ ಪ್ರಾಪ್ತಿ ಆಗಂಗಿದ್ರೆ ಬಲಕ್ ಕೊಡು, ಇಲ್ಲ ನಿಧಾನ ಅಂದ್ರೆ ಎಡ್ಕೊಡ್ತಾಯೆ. ಅರ್ಕೆ ಕಟ್ಟಿದ್ದೀರಾ? ಕಟ್ಟಿದ್ದೀರಾ ಅರ್ಕೆ? ಎಷ್ಟು ದಿನ ಆಯ್ತು ಕಟ್ಟಿ? ದೋಷ ಪರಿಹಾರ ಆಗಿದ್ರೆ, ಒಳ್ಳೇದಾಗಿದ್ರೆ ಬಲ್ ಕೊಡ್ತಾಯೆ. ಸರ್ಪದೋಷ ಪರಿಹಾರ ಮಾಡ್ಕೊಳ್ಳಿ, ಆಗುತ್ತೆ. ಇಲ್ಲಿ ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷ ಪವಾಡಗಳಂತಂದಾಗ ಬರುವಂತ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡಿ ಅವರವರ ಸಮಸ್ಯೆಗಳನ್ನ ಶೀಘ್ರವಾಗಿ ಪರಿಹಾರ ಮಾಡಿ ಅವ್ರು ಏನು ಸಮಸ್ಯೆಯಿಂದ ಕ್ಷೇತ್ರಕ್ಕೆ ಬಂದು ಹರಕೆಯನ್ನ ಸಲ್ಲಿಸುತ್ತಾರೋ ಅದನ್ನು ಅತಿ ಶೀಘ್ರದಲ್ಲಿ ಅತಿ ವೇಗದಲ್ಲಿ ಅಮ್ಮನವರ ಒಂದು ಅನುಗ್ರಹ ಆಗುವಂಥದ್ದು ಖಚಿತ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ಏನು ಸಮಸ್ಯೆಯಿಂದ ಕ್ಷೇತ್ರಕ್ಕೆ ಬರ್ತಾರೆ, ಯಾಕಂದ್ರೆ ಸಾಮಾನ್ಯವಾಗಿ ಬರುವವರ ಮನು ಮನುಷ್ಯನಿಗೆ ಬರುವಂತ ಸಮಸ್ಯೆಗಳೇ ಹುಟ್ಟದಿಂದ ನಾವು ಹೋಗುವವರೆಗೂ ಪ್ರತಿಯೊಂದರಲ್ಲಿ ಸಮಸ್ಯೆ ಬರ್ತದೆ. ವ್ಯವಹಾರದಲ್ಲಿ ಸಮಸ್ಯೆ, ಆ ಮನೆಯಲ್ಲಿ ಸಮಸ್ಯೆ, ದಾಂಪತ್ಯದಲ್ಲಿ ಸಮಸ್ಯೆ, ಹಣಕಾಸುಗಳಲ್ಲಿ ಸಮಸ್ಯೆ, ಮತ್ತೆ ಶತ್ರುಗಳ ಬಾಧೆ, ಮತ್ತೆ ಮದುವೆ ವಿಚಾರ, ಮಕ್ಕಳ ವಿಚಾರ, ಮಾಟ ಮಂತ್ರಗಳು, ಈ ತರ ಹಲವಾರು ಸಮಸ್ಯೆಗಳು ಬರಲೇ ಬರ್ತದೆ ಮನುಷ್ಯನ ಜೀವನದಲ್ಲಿ. ಆ ಸಮಸ್ಯೆಗಳಿಗೆ ಈ ಕ್ಷೇತ್ರಕ್ಕೆ ಬಂದು ಇಲ್ಲಿ ಏನು ಹರಕೆ ಹರಕೆ ಇರ್ತದೆ ಅದನ್ನು ಸಲ್ಲಿಸಿ ಐದು ವಾರ ಅಮ್ಮನವರಿಗೆ ಸೇವೆ ಮಾಡಿದ್ರೆ ಖಚಿತವಾಗಿ ನೀವನ್ನ ಅದು ಕಂಚ ಖಚಿತವಾಗಿ ನಿಮಗೆ ಫಲ ಕೊಡುವಂಥದ್ದು ಬಹಳಷ್ಟು ವಿಶೇಷ ಕ್ಷೇತ್ರದಲ್ಲಿ.
ಆಗ್ತಾ ಇದೆ ಕೆಲಸ.
ಜಮೀನು ವಿಚಾರಕ್ಕೆ ಬಂದಿದ್ದಾರೆ, ಯಾವ್ದೋ ಡಾಕ್ಯುಮೆಂಟ್ ಹಾಕ್ಬೇಕಂತ ನಿಧಾನ ಆಗ್ತಿದೆ ಅಂತೆ, ಅದು ಮಾಡ್ಕೊಡಂಗಿದ್ರೆ ಬಲ ಕೊಟ್ಟಿಲ್ಲ ಎಡ್ಕೊಡು ನಿಂತ್ಕೊಳ್ತೆ. ದಿನ ನಿಧಾನ ಆಗಿದ್ರೆ ಎಡ್ಕೊಡಿ, ಇಲ್ಲ ಬಲ್ಕೊಡಮ್ಮ.
ಗಾಡಿಗಳ ಕೆಲಸ ನಡೀತಾ ಇದೆ ಸ್ವಾಮಿ. ವ್ಯವಹಾರ ಇದನ್ನ ವ್ಯವಹಾರ ಇದೆ.
ಇವ್ರ ಗಾಡಿಗಳ ಕೆಲಸ ನಡೀತಾ ಇಲ್ಲಂತೆ, ನಿಮ್ಗೆ ಬಂದವ್ರೆ, ಆದಷ್ಟು ಬೇಗ ಆಗುತ್ತೆ ನಂಗಿದ್ರೆ ಬಲಕೊಡು ಒಂದೇ ತೀರ್ಮಾನ, ಇಲ್ಲ ಅಂತ ಎಡ್ಕೊಡ್ತಾಯೆ.
ಸ್ಥಾವರ ಜಂಗಮಸ್ಯ ಹೃದಯ ಕಮಲ ನಿವಾಸಿನಿ ಅಕರ್ಷಯಾಮಕರ್ಷಯ ದೇವತಸ್ಯ ಸಕಲ ದೃಷ್ಟಿದೋಷ ನಿವಾರಣಾಯ ದುಷ್ಟಜನಾನಾಂ ದುಷ್ಟಗ್ರಹದೋಷ ನಿವಾರಣಾಯ ಹುಂ ಫಟ್ ಸ್ವಾಹಾ. ಕಾಂ ಹ್ರೀಂ ಪುರಸ್ಪರ.